ಏನಿಲ್ಲ ನಾನು ದರ್ಶನ್ ಸರ್ ಮೊದಲೇ ಸಿನಿಮಾ ಜೊತೆಗೆ ಟ್ರಾವೆಲ್ ಮಾಡ್ಕೊಂಬಂದ್ ನಾನು ಸೊ ನನಗೂ ಅದೊಂದು ಆಸೆ ಇತ್ತು ದರ್ಶನ್ ಸರ್ ಏನಾದರೂ ಬೇರೆ ಪ್ರಯತ್ನ ಪಡ್ಬೇಕು ಅವ್ರನ್ನ ಇಟ್ಕೊಂಡು ಅಂತ ಸೊ ನನಗೊಂದು ಅವಕಾಶ ಸಿಕ್ತು ಜಡೇಶ್ ಜೊತೆ ಒಂದು ಆ ಥರದ್ದೊಂದು ಕತೆ ಎಳೆ ಸಿಕ್ತು ಸರಿ ಆಯಿತು ಇದ್ರ ಮೇಲೆ ಪ್ರಯತ್ನ ಪಟ್ಟು ನೋಡೋಣ ಹೇಳೋಣ ಸಾರಿಗೆ ಒಪ್ಕೋತಾರ ಅಂತ ಅಂದ್ಬಿಟ್ಟು ಅಂತ ಕೊನೆಗೆ ಅವ್ರು ಯಾವತ್ತು ಒಪ್ಕೊಂಡು ನಾನು ಅದೇ ಹೇಳ್ತಾ ಬಂದಿದ್ದೀನಿ ಅವ್ರಿಗೆ ಕತೆ ಒಪ್ಕೊಂಡಿದ್ದಾಗ ನಿಜವಾದ ಗೆಲುವು ಇವತ್ತಲ್ಲ ನನಗೆ ಅವ್ರ ಕತೆ ಒಪ್ಕೊಂಡ್ರಲ್ಲ ಅವತ್ತು ಈ ಸಿನಿಮಾ ಗೆದ್ದಿದ್ದು ಯಾಕಂದರೆ ಒಬ್ಬ ದೊಡ್ಡ ಸೂಪರ್ ಸ್ಟಾರು ಈ ಒಂದು ಕಮರ್ಷಿಯಲ್ಲು ಪ್ಲಸ್ ಕಾಂಟೆಂಟ್ ಇರೋವಂಥ ಸಿನಿಮಾನ ಬ್ಲೆಂಡ್ ಮಾಡಿದಂಥ ಒಂದು ಕಥೆನ ಅವರು ಆಯ್ತು ಬಾ ನಾನು ಈ ಥರದೊಂದು ಮಾಡೋಣ ನಮ್ಮ ಕನ್ನಡದಲ್ಲಿ ಈ ತರದ ಒಂದು ಜಾನರ್ ಪಿಕ್ಚರ್ ಬರಬೇಕು ಒಂದು ಒಂದು ಸ್ಟಾರ್ ಆ ಥರದ್ದೊಂದು ಒಂಬಿಕೆ ಕೊಟ್ಟಾಗ ನಿಮಗೆ ಅಲ್ಲಿಂದಲೇ ಅದು ಸಿನಿಮಾ ಟೇಕ್ ಆಫ್ ಆಗುತ್ತೆ ನಿಮಗೆ ಇವತ್ತು ಏನು ಜನ ಇಷ್ಟಪಡ್ತೀರಾ ಅವ್ರ ಅಭಿಮಾನಿಗೆ ಅಂದರೆ ಯಾವಾಗ ಕಾಂಟೆಂಟ್ ಅಂದರೆ ಸಪ್ರೇಟ್ ಬರೀ ಸೀರಿಯಸ್ ಆಗಿ ಹೇಳಬೇಕು ಕಾಂಟೆಂಟ್ ಅಂದರೆ ಬರೀ ಅದನ್ನು ಆಗಿ ಹೇಳಬೇಕು ಅಂತ ಬಿಟ್ಟು ಅದನ್ನು ಕಮರ್ಷಿಯಲ್ ರೀತಿಯಲ್ಲಿ ಹೇಳ್ಬೋದು ಅನ್ನೋದೇ ಒಂದು ಪ್ರಯತ್ನ ಪಟ್ಟಿದ್ದು ನಾನು ಇದು ಸೊ ಇದೀಗ ಗೆದ್ದಿರೋದಕ್ಕೆ ಏನಾಗುತ್ತೆ ಇನ್ನೊಂದಷ್ಟು ಹೊಸ ತಂಡಗಳಿಗೆ ಅದು ಹುಮ್ಮಸ್ಸು ಬರುತ್ತೆ ಈ ಜಾನರ್ ಮಾಡೋಣ ನಮ್ಮ ಮಣ್ಣಿನ ಕಥೆಗಳನ್ನ ಮಾಡೋಣ ನಾವು ಅದನ್ನೇ ಅದರ್ ಲ್ಯಾಂಗ್ವೇಜಸಲ್ಲಿ ನೋಡ್ತಾ ಇರ್ತೀವಿ ಅಲ್ಲಿ ಮಾಡ್ತೀರಾ ಇಲ್ಲಿ ಮಾಡ್ತೀರಾ ಅಂತ ಬಹುಶಃ ಅದನ್ನು ನಮ್ಮಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ ನಮ್ಮ ಮಣ್ಣಿನ ಕಥೆಗಳು ಇನ್ನೂ ಹುಟ್ಕೊಳ್ತಾ ಹೋಗುತ್ತೆ ಅಂತ ನನಗೆ ಸರ್ ಅಲ್ಲ ಅದೇ ಹೇಳಿದ್ರಲ್ಲ ಅವರು ಅವರೂ ಹುಡು ಅವ್ರೂ ಆ ಸೌನಲ್ಲಿದ್ದರು ಆಯಿತು ಸಿ ಏನಾಗುತ್ತೆ ಬ್ರದರ್ ಒಂದು ಸ್ಟಾರ್ಗೆ ತುಂಬ ಜವಾಬ್ದಾರಿಗಳಿರುತ್ತೆ ಬರೀ ಅವ್ರಿಗೆ ಇಷ್ಟ ಆಗೋದಂತಲ್ಲ ಒಂದು ಪ್ರೊಡ್ಯೂಸರ್ನ ನೋಡಬೇಕು ಅವ್ರ ಅಭಿಮಾನಿ ವರ್ಗನ ನೋಡಬೇಕು ಸೊ ಜನರನ್ನ ಎಲ್ಲನೂ ಬ್ಲೆಂಡ್ ಮಾಡಬೇಕು ಯಾರೋ ಒಬ್ಬರಿಗೆ ಅದನ್ನು ಕನ್ವೇ ಮಾಡೋಕ್ಕೋಗಿ ದೊಡ್ಡ ಡಿಸಪಾಯಿಂಟ್ ಆಗೋದ್ರು ಅಂತಂದರೆ ಅದು ಅವ್ರ ಮೇಲೊಂದು ತುಂಬ ದೊಡ್ಡ ಜವಾಬ್ದಾರಿ ಇರುತ್ತೆ ಸೊ ಆ ಥರ ಇದ್ದವ್ರು ಕೂಡ ಅವ್ರು ಯೋಚನೆ ಮಾಡಿದ್ರು ಆಯಿತು ಇದೊಂದು ನಾವು ಪ್ರಯತ್ನ ಪಡೋಣ ಅದಕ್ಕೆ ಸರಿಯಾಗಿ ರಾಕ್ಲೈನ್ ವೆಂಕಟೇಶ್ ಸರ್ ಸಾಥ್ ಕೊಟ್ಟರು ಆಯ್ತು ಬಾ ದರ್ಶನ್ ಇರಲಿ ನನ್ನ ಬ್ಯಾನರ್ಲಿ ಈ ಥರದ್ದು ಪ್ರಯತ್ನ ಆಗ್ಲಿ ಸೊ ಈ ಥರದ್ದು ಒಂದು ಮನಸ್ಥಿತಿ ಬಂದಾಗ ನಿಮ್ಗೆ ಆಟೋಮೆಟಿಕ್ಲಿ ಈ ಥರ ಸೆನ್ಸಿಟಿವಿಟಿ ಜಾಸ್ತಿ ಇಲ್ಲ ಸೊ ನೀವು ಬರಬೇಕಾದ್ರೆ ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಅನ್ನಿಸ್ತು ಪ್ರೆಸೆಂಟ್ ಮಾಡಬೇಕಾದ್ರೆ ಸ್ಕೂಲ್ಸ್ನೆಲ್ಲ ಏನಿಲ್ಲಮ್ಮ ನಿಮಗೆ ಸತ್ಯಗಳು ಹೇಳಬೇಕಾದ್ರೆ ಅದಕ್ಕೆ ಭಯ ಪಡುವಂಥದ್ದು ಅವಶ್ಯಕತೆ ಏನಿಲ್ಲ ಆ್ಯಂಡ್ ಏನು ಅಂದರೆ ಏನು ಭಾಷೆ ಉಪಯೋಗಿಸ್ತೀವಿ ಅದನ್ನು ಹೆಂಗೆ ಕನ್ವೆ ಮಾಡ್ತೀವಿ ಅನ್ನೋದನ್ನ ಆಗುತ್ತೆ ನೀವು ಇವಾಗ ಯಾವುದೇ ವಿಷಯನ ತುಂಬ ನೆಗೆಟಿವಾಗಿ ಕೂಡ ಹೇಳ್ಬೋದು ಅದನ್ನೇ ನೀಟಾಗಿ ಅದನ್ನು ಅರ್ಥ ಆಗೋ ರೀತಿಯಲ್ಲಿ ಕೂಡ ಹೇಳ್ಬೋದಾಗುತ್ತೆ ಸೊ ಆ ನಿಟ್ಟಿನಲ್ಲಿ ನಾವು ತುಂಬ ಅದನ್ನು ನೀಟಾಗಿಲ್ಲ ತಿಳ್ಕೊಂಡು ಅದನ್ನು ಹೆಂಗೆ ಪೋಟ್ರೆ ಮಾಡಬೇಕು ಅದನ್ನು ಹೇಳಿ ಈ ಒಂದೇ ಪಾತ್ರನ ಎರಡು ಪ್ರಿಂಟ್ ಮಾಡೋದಕ್ಕೆ ನನಗೆ ಖಂಡಿತವಾಗಲೂ ಅದು ಚಾಲೆಂಜಿಂಗ್ ಅಲ್ಲ ಒಂದು ಎಕ್ಸೈಟ್ಮೆಂಟ್ ಇತ್ತು ಯಾಕಂದರೆ ದರ್ಶನ್ ಸರ್ ಹಂಡ್ರೆಡ್ ಪರ್ಸೆಂಟ್ ಅದನ್ನ ಫುಲ್ ಆಫ್ ಮಾಡ್ತಾರೆ ಅಂತ ನಂಬಿಕೆ ನನಗಿತ್ತು ಅವರು ಅಭಿನಯ ಅವ್ರು ನಾನು ನೋಡ್ಕೊಂಡ್ಬಂದಿದ್ದೀನಿ ಅವ್ರಿಗೆ ಏನು ಗೆಟಪ್ ಹಾಕಿದ್ರು ಸೂಟ್ ಆಗುತ್ತೆ ಆಮೇಲೆ ಅದು ತಕ್ಕಂಗೆ ಅವ್ರು ಹೋಮ್ ವರ್ಕ್ ಮಾಡ್ಕೊಂಡು ರೆಡಿ ಆಗಿಬಿಡ್ತಾರೆ ನಂಗೆ ಗೊತ್ತಿತ್ತಲ್ಲ ಸೊ ಆ ನಿಟ್ಟಿನಲ್ಲಿ ನಾವು ಮುಂಚೆನೇ ಅವ್ರಿಗೆ ಪ್ರಿಪೇರ್ ಮಾಡಿ ವಾಸಿ ಥರ ಇರುತ್ತೆ ಅಂತ ಹೇಳಿದಾಗ ಅವರು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಏನೇನು ಎಫರ್ಟ್ ಹಾಕಬೇಕು ಅಷ್ಟು ಎಫರ್ಟ್ ಹಾಕಿ ಮಾಡಿದ್ರು ಅದೇ ನಿಮ್ಗೆ ಅವ್ರು ಟೋಟಲ್ ಲುಕ್ಕಿಂದ ಇರ್ಬೋದು ಅವ್ರ ಬಾಡಿ ಲ್ಯಾಂಗ್ವೇಜಿಂದ ಇರ್ಬೋದು ವಾಯ್ಸ್ ಡಬ್ಬಿಂಗಿಂದ ಇರ್ಬೋದು ಆಮೇಲೆ ಬಾಡಿ ಅವ್ರು ಟೋನ್ ಡೌನ್ ಮಾಡ್ಕೊಂಡಿರ್ಬೋದು ಆ ಹೆಂಗರ್ ಕ್ಯಾರೆಕ್ಟರ್ಗೆ ನೀವು ನೋಡಿದ್ರೆ ಅದು ಬೈಸಿಪ್ಸ್ ಇದೆಲ್ಲ ಅವ್ರಿಗೆ ಇಷ್ಟು ಪವರ್ಫುಲ್ಲಾಗಿ ಕಾಣಿಸ್ತಾರೆ ಈ ಇನ್ನೊಂದು ಕ್ಯಾರೆಕ್ಟರ್ ಬಂದ ತಕ್ಷಣ ಬಾಡಿ ಲೋ ಇರುತ್ತೆ ಅಂದರೆ ಪ್ರತಿಯೊಂದಕ್ಕೂ ಅವ್ರು ಹೋಮ್ವರ್ಕ್ ಮಾಡಿದ್ರು ಸೊ ಅದ್ರ ರಿಸಲ್ಟ್ ನಿಮ್ಗೆ ಕಾಣಿಸ್ತಾರೆ ಕಾಲಘಟ್ಟವನ್ನು ಮೀರಿ ಮಾಡಿದಂಥ ಕತೆ ತುಂಬ ಹಿಂದೆ ಇವತ್ತಿನ ಕಾಲಕ್ಕೂ ಮುಂದಿನ ಕಾಲಕ್ಕೂ ಮುಸ್ತವಾದಂಥ ಕಥೆ ಹೌದು ಯಾವತ್ತಿರೋ ವಿಷಯಗಳು ಕೆಲವೊಂದು ಹೇಳಲೇಬೇಕು ನಮ್ಗೇನಂದರೆ ಇವತ್ತಿಗೂ ಐರನ್ ಏನು ಅಂತಂದರೆ ಅಲ್ಲಿಂದ ಇಲ್ಲಿವರೆಗೂ ಬಂದರೂ ಇನ್ನೂ ಕೆಲವೊಂದು ವರ್ಷಗಳು ಬದಲಾಗಿಲ್ಲವಲ್ಲ ಐವತ್ತು ವರ್ಷ ದಾಟ್ಕೊಂಡ್ಬಂದರು ಇನ್ನೂ ಬದಲಾಗ್ತಾ ಇಲ್ವಲ್ಲ ಏನಕ್ಕೆ ಇದು ನಾವು ಹೇಳಿದ ತಕ್ಷಣ ಬದಲಾಗತ್ತೆ ಅಂತಲ್ಲ ಅಟ್ಲೀಸ್ಟ್ ಈ ಥರದೊಂದು ದೊಡ್ಡ ಸಿನಿಮಾದಲ್ಲಿ ದೊಡ್ಡ ಸ್ಟಾರು ಹೇಳೋ ಮುಖಾಂತರ ಇನ್ನೊಂದು ಚೂರಾದರೂ ಅದರದ್ದು ಇಂಪ್ಯಾಕ್ಟ್ ಆಗ್ಬೋದೇನೋ ನಾವು ಸಿನಿಮಾ ಮಾಡೋದು ಮನೋರಂಜನೆಗಾಗಿ ಸಿನಿಮಾ ಒಂದು ಬಿಸ್ನೆಸ್ ಒಂದು ಪ್ರೊಫೆಷನ್ ಇದೆ ಆದರೂ ಕೂಡ ಅದರಿಂದ ಒಂದು ಚಿಕ್ಕ ಮೆಸೇಜ್ ಹೋಗುತ್ತೆ ಏನೋ ಅದು ಒಂದು ಲಕ್ಷದಲ್ಲಿ ಹತ್ತು ಜನಕ್ಕೆ ಚೇಂಜ್ ಆದರೂ ಹತ್ತು ಜನ ಚೇಂಜೇ ಅಲ್ಲ ಸೊ ಆ ನಿಟ್ಟಿನಲ್ಲಿ ಐ ಥಿಂಕ್ ಇಟ್ಸ್ ಎ ಗುಡ್ ನ್ಯೂಸ್ ಪರಿಚಯ ಮಾಡ್ತೀನಿ ಸರ್ ಅವ್ರು ಯಾವತ್ತೂ ನನಗೆ ಒಂದೇ ಒಂದು ಏನಾದರೆ ಓಕೆ ನಾನು ಸೂಪರ್ ಸ್ಟಾರ್ ಲೇಡಿ ಸೂಪರ್ ಸ್ಟಾರ್ ಮಾಲಾಷಿ ಅವ್ರ ಮಗಳು ಅಥವಾ ಕೋಟಿ ಅವ್ರ ಮಗಳು ಅನ್ನೋದನ್ನ ನಾವು ತಲೆಲ್ಲಿ ಇಟ್ಕೊಂಡಿರಲಿಲ್ಲ ಸರ್ ಅವ್ರು ಹೊಸ ಹುಡುಗರು ಹೆಂಗೆ ಬರ್ತಾರೋ ಒಂದು ಡೆಪ್ಯೂಟೆಂಟು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಕೆಲ್ಸಕ್ಕೆ ಹೋದ್ರು ಸಿನಿಮಾ ಮುಂಚೆ ಒಂದು ಎರಡು ತಿಂಗಳು ಮೂರು ತಿಂಗಳು ನಾವು ಅದಕ್ಕೆ ವರ್ಕ್ಶಾಪ್ ಮಾಡಿಸಿದ್ರು ಅದಕ್ಕೆ ಡೆಡಿಕೇಟೆಡ್ ಆಗಿತ್ತು ತುಂಬ ಹಾರ್ಡ್ ವರ್ಕಿಂಗ್ ಹುಡುಗಿ ಸರಿನಾ ಯಾವುದೂ ತಲೆಯಲ್ಲಿ ಹೆಡ್ ವೇಟ್ಗಳಿರೋಲ್ಲ ಈಗೋಗ್ಲಿಲ್ಲ ಏನಿಲ್ಲ ಏನು ಹೇಳ್ತೀವೋ ಅದನ್ನು ಶ್ರದ್ಧೆಯಿಂದ ಕಲಿತಾರೆ ಕಷ್ಟಪಟ್ಟು ಮಾಡ್ತಾರೆ ಆಮೇಲೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ ಅವರು ಸಿನಿಮಾ ಕರ್ಕೊಂಬರ್ಬೇಕು ಅನ್ನೋಕ್ಕೆ ಮುಂಚೆಯೇ ಒಂದು ಎರಡು ವರ್ಷದಿಂದ ಅವ್ರು ಪ್ರಿಪ್ರೇಷನ್ ಮಾಡಿ ಅವ್ರಿಗೆ ಆ್ಯಕ್ಟಿಂಗ್ ಕ್ಲಾಸಸ್ಗಳನ್ನ ಕಳಿಸಿ ಡ್ಯಾನ್ಸ್ನ ಕಳಿಸಿ ಎಲ್ಲ ರೆಡಿ ಇದ್ದಾರೆ ಅವರು ಸೊ ನೀವು ಏನು ಕೊಟ್ಟರು ನೀಟಾಗಿ ಅದನ್ನು ತೊಗೊಂಬಂದು ಓಟ್ರೆ ಮಾಡಿದ್ರು ಸೊ ಇವತ್ತೇನು ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇದೆ ಸೊ ಅದಷ್ಟು ಹುಡುಗಿದು ಶ್ರಮ ಸರ್ಚರ್ ಎಲ್ಲ ಅಂದರೆ ನಾವು ಈ ಸಿನಿಮಾ ಫಸ್ಟ್ ನೋಡಿದ್ರೆ ರಾಕ್ಲೈನ್ ಸರ್ ದರ್ಶನ್ ಸರ್ ಅಂದರೆ ಅವಾಗಿನ್ನೂ ರೀ ರೆಕಾರ್ಡಿಂಗ್ ಅಂತ ಇರಲಿಲ್ಲ ಎಡಿಟಿಂಗಲ್ಲಿ ನೋಡಿರುತ್ತೆ ಫಸ್ಟ್ ಅದಾದಮೇಲೆ ಮತ್ತೆ ನಾವು ರೀ ರೆಕಾರ್ಡಿಂಗ್ ಇಲ್ಲ ಫೈನಲ್ ಕಾಪಿ ಆದಮೇಲೆ ಕೂಡ ಮೊನ್ನೆ ಒನ್ಸುತ್ತೆ ನಾವು ರಾಕ್ಲೈನ್ ಅವರು ಸ್ನೇಹಿತರು ಎಲ್ಲರೂ ನೋಡಿದ್ರು ಆ ಸಿನಿಮಾನ ಸೊ ನೋಡಿದರೆ ಮೊದಲಿಂದನೂ ಅವ್ರಿಗೆ ಅವ್ರಿಗಷ್ಟೇ ಅಲ್ಲ ಇಡೀ ತಂಡಕ್ಕೆ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇತ್ತು ಸಿನಿಮಾ ಇಷ್ಟು ಚೆನ್ನಾಗಿ ಆಗೇ ಆಗುತ್ತೆ ಅದನ್ನ ಒಳ್ಳೆ ಪ್ರಯತ್ನ ಆಗೇ ಆಗುತ್ತೆ ಅಂತ ಇಡೀ ತಂಡಕ್ಕೆ ಕಾನ್ಫಿಡೆನ್ಸ್ ಇತ್ತು ತುಂಬ ಪಾಸಿಟಿವ್ ಆಗಿದೆ ಸರ್ ಆದರೆ ನಾನು ರಾಬರ್ಟ್ ಮಾಡಿದ್ದೀನಿ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅವಾಗೂ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಶೋಸ್ಗಳಿತ್ತು ಹನ್ನೆರಡು ಗಂಟೆ ಶೋ ಇರಲಿಲ್ಲ ಅರ್ಲಿ ಮಾರ್ನಿಂಗ್ ಶೋಸ್ಗಳಿತ್ತು ಆ ಫಿಲಮ್ ನೋಡೋಕೆ ಮುಂದಾಗ ನನಗೆ ಹಣ ಸಕದಾಗಿದೆ ಪಿಚ್ಚರು ಆಗಿದೆ ಹಂಗೆ ಅಂತೆಲ್ಲ ಹೇಳಿದ ನಾನು ಕೇಳಿದ್ದೀನಿ ಇಲ್ಲಿ ನಾನು ಶೋ ಮುಗಿಸ್ಕೊಂಡು ಆಚೆ ಬರ್ಬೇಕಾರೆ ಅವರು ಅಭಿಮಾನಿಗಳೆಲ್ಲ ಬಂದು ಅಣ್ಣ ಥ್ಯಾಂಕ್ ಯು ಅಣ್ಣ ಈ ಥರ ಒಂದು ಪಿಕ್ಚರ್ ಮಾಡಿಕೊಟ್ಟಿದ್ದಕ್ಕೆ ನಮಗೆ ನಮ್ಗೆ ಅಣ್ಣ ನಾವು ಥ್ಯಾಂಕ್ ಯು ಅದು ಆ ಥ್ಯಾಂಕ್ ಯು ಅನ್ನೋ ಪದದಲ್ಲೇ ಎಷ್ಟು ಎಮೋಷನ್ ಇತ್ತು ಅಂತ ನನಗೆ ಗೊತ್ತಾಗ್ತಾ ಇದೆ ಸೊ ಆ ನಿಟ್ಟಿನಲ್ಲಿ ನನಗೆ ನಾನು ನಾನು ಅವ್ರಗಳಿಗೆ ಥ್ಯಾಂಕ್ಸ್ ಹೇಳಬೇಕು ಈ ದೊಡ್ಡ ಸಕ್ಸಸ್ ಕೊಟ್ಟಿದ್ದಕ್ಕೆ ಅವರಿಗೆ ದರ್ಶತ್ ಸರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ಭೂಮಿ ಮೇಲೆ ತಾನಷ್ಟೇ ಉದ್ಧಾರ ಆದ್ರೆ ಸಾಕು ಬೇರೆಯವ್ರನ್ನ ಬೆಳೆಸೋ ಉಸಾಬರಿ ನಮ್ಗೆ ಯಾಕೆ ಅನ್ನೋರ್ ಸಂಖ್ಯೆನೆ ಜಾಸ್ತಿ ಆದ್ರೆ ಕೆಲವರು ಮಾತ್ರ ತಾನು ಬೆಳೆಯೋದ್ರ ಜೊತೆಗೆ ತನ್ನವರ್ನು ಕೂಡ ಬೆಳೆಸ್ತಾರೆ ತಮಗಿಂತ ಎತ್ತರಕ್ಕೆ ಬೆಳೆಯೋಕೆ ಬೆಳಕಾಗ್ತಾರೆ ಸಾಧಿಸುವ ಗುರಿ ಇದ್ದವ್ರಿಗೆ ದಾರಿದೀಪ ಆಗ್ತಾರೆ ಇದೀಗ ನಾನು ಇತರರ ಭವಿಷ್ಯಕ್ಕೆ ಬೆಳಕಾಗುವವರ ಸಂದರ್ಶನ ಮಾಡಲು ಹೊರಟಿದ್ದೇನೆ ಮಿಸ್ ಮಾಡಿದೆ ನೋಡಿ ಕರ್ನಾಟಕ ಟಿವಿ ದಾರಿದೀಪ